ತುಳುನಾಡಿನ ಪುರಾತನ ಮತ್ತು ಇತಿಹಾಸ ಪ್ರಸಿದ್ಧ ಕ್ಷೇತ್ರದಲ್ಲಿ ನಾವು ಇವತ್ತಿರುವಂತದ್ದು. ಆ, ನಮ್ಮ ಕರಾವಳಿ ಭಾಗ ಅಂತ ಬಂದಾಗ ಬಹಳಷ್ಟು ಪುಣ್ಯಕ್ಷೇತ್ರಗಳಿಗೆ ಹೆಸರುವಾಸಿಯಾಗಿರುವಂತದ್ದು. ಆ, ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಯಾವ ರೀತಿಯ ಷಷ್ಠಿ ಸಂಭ್ರಮ ಅನ್ನುವಂಥದ್ದಿದೆ, ಅದೇ ರೀತಿಯ ಷಷ್ಠಿಯ ಸಂಭ್ರಮ ಮಂಗಳೂರಿನ ಹೃದಯ ಭಾಗದಲ್ಲಿರುವಂತಹ ಕುಡುಪು ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಮನೆ ಮಾಡಿರುವಂತದ್ದು. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಸಿಯಾಳಗಳನ್ನ ಕೈಯಲ್ಲಿ ಹಿಡಿದುಕೊಂಡು ಕ್ಷೇತ್ರಕ್ಕೆ ಬಂದು ಆ ದೇವರಿಗೆ ಅರ್ಪಣೆ ಮಾಡುವಂತದನ್ನ ನಾವು ಗಮನಿಸ್ತಾ ಇದ್ದೇವೆ. ಈಗಾಗಲೇ ಆ, ವಿಶೇಷ ಪೂಜೆಗಳು ಕೂಡ ನಡೆದಿರುವಂತದ್ದು. ಇನ್ನು ಮಧ್ಯಾಹ್ನ ಹೊತ್ತಲ್ಲಿ ಇಲ್ಲಿ ಬ್ರಹ್ಮ ರಥೋತ್ಸವ ಕೂಡ ನಡೆದಿದೆ. ಇನ್ನು ಅನ್ನ ಸಂತರ್ಪಣೆಯು ಕೂಡ ನಡೀತಾ ಇರುವಂತದ್ದು. ಆ, ಬಹಳಷ್ಟು ಭಕ್ತಾಭಿಮಾನಿಗಳು ಬಹಳಷ್ಟು ಆ ಸಂಭ್ರಮ ಸಡಗರದಿಂದ ಈ ಷಷ್ಠಿ ಸಂಭ್ರಮದಲ್ಲಿ ಭಾಗಿಯಾಗ್ತಾ ಇರುವಂತದನ್ನ ನಾವು ಗಮನಿಸ್ತಾ ಇದ್ದೇವೆ. ಒಟ್ಟಿನಲ್ಲಿ ಈ ಅನಂತ ಪದ್ಮನಾಭ ಕುಡುಪು ಕ್ಷೇತ್ರ ಏನಿದೆ ಬಹಳಷ್ಟು ಭಕ್ತಾಭಿಮಾನಿಗಳಿಂದ ತುಂಬಿ ತುಳುಕ್ತಾ ಇದೆ ಅಂತ ಹೇಳಬಹುದು. ಈ ದೃಶ್ಯಗಳನ್ನು ಆ, ನೋಡುವಾಗ ಭಕ್ತಾಭಿಮಾನಿಗಳಲ್ಲಿ ಇರುವಂತಹ ಸಂಭ್ರಮ ಸಡಗರನ್ನ ಆ, ನೋಡ್ತಾ ಇರುವಾಗ ಬಹಳಷ್ಟು ಆ, ಷಷ್ಠಿ ಸಂಭ್ರಮ ಅನ್ನುವಂಥದ್ದು ಈ ವರ್ಷ ಮತ್ತಷ್ಟು ಹೆಚ್ಚಿದೆ ಅನ್ನುವಂಥದ್ದನ್ನ ಗಮನಿಸಬಹುದು ನಾವು.
ನಾಡಿನೆಲ್ಲೆಡೆ ಚಂಪಾಷಷ್ಠಿಯ ಸಂಭ್ರಮ. ಪ್ರಸಿದ್ಧ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಅಭಿಷೇಕಗಳು ನಡೆಯುತ್ತಿದೆ. ಇತ್ತ ಕುಡುಪು ಶ್ರೀ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಚಂಪಾಷಷ್ಠಿಯ ವೈಭವದ ಬ್ರಹ್ಮರಥೋತ್ಸವ ನಡೆಯಿತು. ಚಂಪಾಷಷ್ಠಿಯ ಅಂಗವಾಗಿ ಬೆಳಗ್ಗಿನಿಂದಲೇ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಿತು. ಪ್ರಾತಃಕಾಲ ನಾಲ್ಕರಿಂದ ರಥಕಲಶ, ಅಂಗಪ್ರದಕ್ಷಿಣೆ, ಬೆಳಗ್ಗೆ ಪಂಚಾಮೃತ ಅಭಿಷೇಕ, ನವಕಲಶಾಭಿಷೇಕ, ಕಲ್ಪೋಕ್ತ ಪೂಜೆ, ಸಹಸ್ರನಾಮಾರ್ಚನೆ, ವಿಶೇಷ ನೈವೇದ್ಯ ಸಮರ್ಪಣೆ, ಷಷ್ಠಿಯ ಮಹಾಪೂಜೆ ನೆರವೇರಿತು. ಬ್ರಹ್ಮರಥೋತ್ಸವಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಜನಸಾಗರ ಸಾಕ್ಷಿಯಾಯಿತು. ದೇವರ ಪ್ರೀತ್ಯರ್ಥವಾಗಿ ಭಕ್ತರು ಸಿಯಾಳ, ಕೇದಗೆ, ಹಿಂಗಾರ, ಬೆಳ್ಳಿ, ಚಿನ್ನದ ಹರಕೆಗಳನ್ನು ಒಪ್ಪಿಸಿದರು. ತಂಬಿಲ, ವಿಶೇಷ ಪಂಚಾಮೃತ ಅಭಿಷೇಕ, ನವಕಲಶಾಭಿಷೇಕ, ಹರಿವಾಣ ನೈವೇದ್ಯ ಸೇವೆ ಜರುಗಿತು. ಮಧ್ಯಾಹ್ನ ಶ್ರೀ ಅನಂತ ಪದ್ಮನಾಭ ದೇವರಿಗೆ ಷಷ್ಠಿಯ ಮಹಾಪೂಜೆ ನಡೆದು ಸಾವಿರಾರು ಮಂದಿ ಅನ್ನಪ್ರಸಾದ ಸ್ವೀಕರಿಸಿದರು. ಮಧ್ಯಾಹ್ನ ಹನ್ನೆರಡು ಮೂವತ್ತರ ವೇಳೆಗೆ ದೇವರ ರಥಾರೋಹಣ ನಡೆದು ಒಂದು ಗಂಟೆಗೆ ವೈಭವದ ಷಷ್ಠಿಯ ಬ್ರಹ್ಮರಥೋತ್ಸವ ನಡೆಯಿತು.